ಆಲೂರು ತಾಲೂಕಿನ ಬೈರಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೋತನಹಳ್ಳಿಪುರ ಗ್ರಾಮದ ರಸ್ತೆ ಕೆಸರುಗದ್ದೆಯಾಗಿದ್ದು ಸಂಚಾರ ದುಸ್ಥಿರವಾಗಿದೆ. ಕಳೆದ ಒಂದು ತಿಂಗಳಿನಿಂದ ಸತತವಾಗಿ ಮಳೆ ಸುರಿಯುತ್ತಿರುವ ಹಿನ್ನೆಲೆ ಗ್ರಾಮದಲ್ಲಿ ವಾಹನ ಇರಲಿ, ಜನರು ಸಹ ಒಂದು ಹೆಜ್ಜೆ ಕಿತ್ತಿಡಲು ಆಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತು ಗ್ರಾಮದ ಮಹಿಳೆ ಇಂದ್ರಾಣಿ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಕುಟುಂಬಗಳು ಜೀವನ ನಡೆಸುತ್ತಿವೆ. ಹೆಸರಿಗೆ ಮಾತ್ರ ಗ್ರಾಮ, ಆದರೆ ಅಭಿವೃದ್ಧಿಯಲ್ಲಿ ಆದಿಮಾನವರ ಕಾಲದಲ್ಲಿದ್ದೇವೆ. ಕಳೆದ ಹದಿನೈದು ವರ್ಷಗಳಿಂದ ಮಾಜಿ ಶಾಸಕ ಎಚ್ ಕೆ ಕುಮಾರಸ್ವಾಮಿ ಹಾಗೂ ಹಾಲಿ ಶಾಸಕ ಸಿಮೆಂಟ್ ಮಂಜು ಅವರಿಗೆ ಹಲವಾರು ಬಾರಿ ಮನವಿ ಮಾಡಿದರೂ ರಸ್ತೆ ಮಾಡಿಕೊಡುತ್ತೇವೆ ಎಂದು ಭರವಸೆ ನೀಡುತ್ತಾರೆ ಹೊರತು ಕೆಲಸ ಮಾಡಿಕೊಡುತ್ತಿಲ್ಲ ಎಂದು ದೂರಿದರು.
ಗ್ರಾಮ, ನಮ್ಮ ಹೆಸರು ಇಂದ್ರಾಣಿ ಅಂತ.
ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಇಷ್ಟ ಉಳಿಸ್ಕೊಂಡಾರೆ.
ಈ ರೋಡಲ್ಲಿ ಯಾರು ಬಂದರೂ ರೋಡ್ ಮಾಡ್ತೀವಿ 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 ಅನ್ನೋಕೆ ಹಿಡಿದು ಹತ್ತು ಹದಿನೈದು ವರ್ಷ ಆಯ್ತು.
ಓಡಾಡಕ್ ಜಾಗ ಹಾ.
ಓಟ್ ಕೇಳಕ್ಕೆ ಬಂದಾಗ ಮಾತ್ರ ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಅವ್ರು ಮಾಡ್ತೀವಿ ಅಂತ ಇವರು, ಇವ್ರು ಮಾಡ್ತೀವಿ ಅಂತ ಅವರು. ಇದೇನು ಸ್ಲಮ್ ಏರಿಯಾ ಆಗೋಯ್ತೆ. ಈಗ ಮಕ್ಕಳು ಎಜುಕೇಷನಿಗೆ ಕೊಡ್ತೇನೆ, ನಮ್ಮ ಮಕ್ಕಳು ಟ್ಯೂಷನ್ ಇದು ಅಂಗನವಾಡಿಗೆ ಹೋಗ್ಬೇಕು, ಅಂಗನವಾಡಿಗೆ ಕಳಿಸ್ತಾ ಇಲ್ಲ ಈಗ ಎರಡು ತಿಂಗಳಿಂದ. ಎತ್ಕೆ ಹೋಗ್ಬೇಕು ಎತ್ಕೆ ಬರಬೇಕು ಅಂತ. ಈ ಗಲೀಜ್ ರೋಡಲ್ಲಿ ಹೆಂಗೆ ಕಳ್ಸೋಣ? ಸೊಸೆ ಹೋದ್ಸಲ ಪ್ರೆಗ್ನೆಂಟ್ ಆದಾಗ ಅಲ್ಲಿ ಮೇಲೆ ಧರ್ಮಣ್ಣ ಮನೆ ಅಂತ ಐತೆ, ಅಲ್ಲಿ ಎರಡು ಮೂರು ತಿಂಗಳಿಂದ ಗಾಡಿ ನಿಲ್ಲಿಸಿ ಮಧ್ಯಾಹ್ನ ಅವ್ಳು ಬತ್ತಿದ್ದಂಗೆ ಡ್ಯೂಟಿಯಿಂದ ಬತ್ತಿದ್ದಂಗೆ ಮಧ್ಯಾಹ್ನ ಮೇಲೆ ಕರ್ಕೋಬೇಕಾಯ್ತು. ಈಗ ಅವ್ರು ಓಟ್ ಕೊಡಿ ಇವ್ರು ಓಟ್ ಕೊಡಿ ಅಂತ ಬಂದು ಯಾಕೆ ಓಟ್ ಕೊಡಿ? ನಾವೇನು ಊರಲ್ವಾ? ಇಲ್ಲ ನಲ್ಲಿ ಚಾರ್ಜ್ ಕಟ್ಟಕ್ಲ್ವಾ? ಇಲ್ಲ ಕರೆಂಟ್ ಚಾರ್ಜ್ ಕಟ್ತಾ ಇಲ್ವಾ? ಇನ್ನು ಊರು ಗ್ರಾಮದವರೇ ಅಲ್ವಾ? ಏ ಎಲ್ಲರೂ ಬರೋದು, ಹಿಂಗೆ ತಿಪ್ಪೆ ಸಾರ್ಸೋದು, ಹೋಗೋದು. ಬಂದು ಮಾಡ್ಕೊಡ್ಬೇಕು ನಮಗೂ, ಏನೋ ಊರಲ್ವಾ?
ಓಟ್ ಹಾಕಿದ್ವಿ.
ಓಟ್ ಹಾಕಿವಿ. ಓಟ್ ಹಾಕ್ಬೇಕಾದ್ರೆ ನಾನಿದ್ದೀನಿ ನಾನಿದ್ದೀನಿ ಯಾಕೆ ಅವ್ರ ಮನೆಗೆ ಮಾತ್ರವ ಓಟ್ ಹಾಕೋವರೆಗೂ ಅವ್ರವ್ರ ಮನೆಗೆ ಮಾತ್ರ ಓಟ್ ಹಾಕು. ನಾನಿದ್ದೀನಿ, ಆಮೇಲೆ ಆಮೇಲೆ ಅವಾಗ ಕೊನೆಗೆ ಅವ್ರ ಹೆಂಡ್ರ ಮಕ್ಕಳು ಇದು ಮಾಡ್ಕೊಳೋದು, ಎಲ್ಲಿ ಬೇಕು ಅಲ್ಲಿ ಮಾಡೋದು. ಹೇಳಿ ಹೋಗಿ ಓಟ್ ಹಾಕ್ದಾಗ ಮಾಡ್ಕೊಡ್ತೀವಿ ಅಂತ ಹೇಳಿದಾಗ ಇಲ್ಲ ಮಾಡ್ತೀವಿ ಕಣಮ್ಮ ಅಂತ ಹೇಳ್ತಾರೆ. ಈಗ ಬಂದ್ಮೇಲೆ ಈಗ ಕೇಳಿದ್ರೆ ಏನಿಲ್ಲ, ನಾವೇನು ಮಾಡೋಣ, ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತಾರೆ. ಈಗ ಬಂದಿದ್ದೀರಾ, ಈ ಥರ ಬಂದಿರೋದು ಇದೇ ಫಸ್ಟು. ಎಲ್ಲದಕ್ಕೂ ವಿಷಯ ಎಲ್ಲ ಮುಡ್ಸಿದ್ರು, ಯಾರು ಬಂದಿರಲಿಲ್ಲ. ಈ ಥರ ಈ ಸಲ ನೀವು ಮಾಡ್ಕೊಡ್ತೀರಾ ಅಂತ ನಂಬಿಕೆ ಇದ್ದೀವಿ, ಮಾಡ್ಕೊಡ್ಲೇಬೇಕು ನಮಗೆ.
ಗ್ರಾಮದ ಮಹಿಳೆ ಸುಮತಿ ಮಾತನಾಡಿ, ಸತತವಾಗಿ ಮಳೆ ಸುರಿಯುತ್ತಿರುವ ಹಿನ್ನೆಲೆ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಭತ್ತದ ಗದ್ದೆಯಂತಾಗಿದೆ. ತುರ್ತು ಪರಿಸ್ಥಿತಿಯಲ್ಲಿ ಬಾಣಂತಿಯರು, ಗರ್ಭಿಣಿಯರು, ಅನಾರೋಗ್ಯ ಪೀಡಿತರು ಸೇರಿದಂತೆ ಗ್ರಾಮಸ್ಥರು ರಸ್ತೆಗಿಳಿಯಲು ಸಂಕಷ್ಟ ಎದುರಾಗಿದೆ. ಮಕ್ಕಳನ್ನ ಶಾಲೆಗೆ ಕಳಿಸುವುದೇ ಹರಸಾಹಸವಾಗಿದ್ದು, ಗರ್ಭಿಣಿಯರು ಹಾಗೂ ವಯಸ್ಸಾದವರು ಈ ರಸ್ತೆಯಲ್ಲಿ ಓಡಾಡಲು ಭಯಪಡುತ್ತಿದ್ದಾರೆ. ಮಳೆಯಿಂದಾಗಿ ಗ್ರಾಮದಲ್ಲಿ ಸಾಕಷ್ಟು ಕಷ್ಟ ಅನುಭವಿಸುತ್ತಿದ್ದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಜನರ ಸಂಕಷ್ಟ ಕೇಳಲು ಮುಂದಾಗುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಆಲೂರು ತಾಲೂಕು ಕುಂದೂರು ಹೋಬಳಿ ಹೋತನಹಳ್ಳಿಪುರ ಗ್ರಾಮ. ಇಲ್ಲಿ ರಸ್ತೆ ವ್ಯವಸ್ಥೆ ಸರಿಯಾಗಿಲ್ಲ. ಯಾರು ಓಡಾಡೋಕ್ಕೆ ದನ ಕರುಗಳು, ಸ್ಕೂಲ್ ಮಕ್ಕಳು ಯಾರು ಓಡಾಡೋಕ್ಕಾಯ್ತಾ ಇಲ್ಲ. ಒಂದು ಪ್ರೆಗ್ನೆಂಟ್ ಅವರು ತುಂಬ ಕಷ್ಟ ಆಗೈತೆ. ಎಲ್ಲ ತಲೆ ಹೊರೆ ಮೇಲೆ ಹೊರಬೇಕಾಗೈತೆ. ಗಾಡಿಗಳು, ವೆಹಿಕಲ್ಗಳು ಹೋಗಂಗಿಲ್ಲ, ಒಂದು ಬೈಕು ಸಮೇತ ಓಡಾಡಂಗಿಲ್ಲ. ಇದು ಇದನ್ನು ಶಾಸಕರ ಗಮನಕ್ಕೆ ಎರಡು ಮೂರು ಸರಿ ತಂದಿದ್ದೀವಿ ನಾವು. ಯಾರೂ ಗಮನ ಹರಿಸ್ತಾ ಇಲ್ಲ. ಎಲ್ಲ ಊರಿಗೂ ಮಾಡ್ಕೊಡ್ತಿದ್ದಾರೆ, ನಮ್ಮೂರಿಗೆ ಮಾಡ್ಕೊಡ್ತಾ ಇಲ್ಲ.
ಅವ್ರು ಮಾಡ್ಕೊಡಲ್ಲ ಅಂತ.
ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತಾರೆ. ಎಲೆಕ್ಷನ್ ಬಂದಾಗ ಎಲ್ಲರೂ ಬರ್ತಾರೆ.
ಓಟ್ ಕೇಳಕ್ ಬರ್ತಾರೆ, ಕೇಳ್ಕೊಂಡು ಹೋಯ್ತಾರೆ.
ಓಟ್ ಕೇಳ್ತಾರೆ, ಓಟ್ ಹಾಕಿಸ್ಕೋತಾರೆ, ಅವ್ರ ಮನೆಗೆ ಹೋಯ್ತಾರೆ.
ಮಲ್ತಾಯಿ ಧೋರಣೆ ತೋರಿಸ್ತಾರೆ.
ಮತ್ತೆ ಗೆದ್ಮೇಲೆ ಈ ಕಡೆಗೆ
ಮಲತಾಯಿ ಧೋರಣೆ ಮಾಡ್ತಿದ್ದಾರೆ ನಮ್ಮೂರಿಗೆ. ನಮ್ಮೂರನ್ನೇ ಕಡೆಗಣಿಸ್ತವ್ರೆ. ನಮ್ಮೂರು ವಾತ್ನಳ್ಳಿಪುರ ಅನ್ನೋದೇ ಎಲ್ಲರಿಗೂ ಮರ್ತೋಯ್ತೆ. ನಮ್ಮೂರು ಇದೆ ಅನ್ನೋದೇ ಮರ್ತೋಯ್ತೆ ಎಲ್ಲರಿಗೂ.
ಒಂದು ಚರಂಡಿ ವ್ಯವಸ್ಥೆ ಇಲ್ಲ. ಸೊಳ್ಳೆ ಇಂದ ಸುಮಾರು ಜನ ಜ್ವರ, ಆರೋಗ್ಯ ಕೆಟ್ಟೋಯ್ತಾ ಇದೆ.
ಆರೋಗ್ಯ ಕೆಟ್ಟೋಗಿ.
ಒಂದು ಚರಂಡಿ ಮಾಡಿಲ್ಲ.
ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ.
ಮಂಡಲ ಪಂಚಾಯತಿಯವ್ರ ಸಮೇತವಾಗ್ಲೂ ಹೇಳಿದ್ರು, ಯಾರು ಒಂದು ಚರಂಡಿ ಮಾಡಿಸಿಲ್ಲ, ಮಂಡಲ ಪಂಚಾಯತಿಲಿ ದುಡ್ಡೇ ಇಲ್ಲ ಅಂತ ಹೇಳ್ತಾರೆ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಲತಾಮಣಿ, ಅನು, ಸುಶೀಲಾ, ಭಾಗ್ಯಮ್ಮ, ಶಿವಮ್ಮ ಸೇರಿದಂತೆ ಇತರರು ಹಾಜರಿದ್ದರು.